ಬಡವರಿಗೆ ಸಿಗಬೇಕಾದಿದ್ದ ಮೂಡಾ ಸೈಟ್ಗಳನ್ನು ಸೋಕಾಲ್ಡ್ ಸಮಾಜವಾದಿ ಸಿದ್ದ ತಾನೇ ನುಂಗಿ ನೀರು ಕುಡಿದು ಈಗ ಕುರ್ಚಿ ಕಳೆದುಕೊಂಡು ಪ್ರಜ್ವಲ್ ಪಕ್ಕದ ಸೆಲ್ನಲ್ಲಿ ಕಂಬಿ ಎನ್ಸೋಕೆ ತಯಾರಾಗ್ತಿದ್ದಾನೆ. ರಾಜ್ಯಪಾಲರಿಗೆ ಬಂದಿದ್ದ ದೂರು ಆಧರಿಸಿ ರಾಜ್ಯಪಾಲರು ಸಿಎಂ ವಿರುದ್ಧ ಇರೋ ಆರೋಪಕ್ಕೆ ತನಿಖೆ ಆದೇಶ ನೀಡಿದ್ದಾರೆ. ಇದೇ ರೀತಿ ಹಿಂದೆ ಬಿಎಸ್ವೈ ಸಿಎಂ ಆಗಿದ್ದಾಗಲೂ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ಅಂದಿನ ರಾಜ್ಯಪಾಲರು ಹಂಸರಾಜ್ ಭಾರದ್ವಾಜ್ ತನಿಖೆಗೆ ಆದೇಶ ನೀಡಿದ್ರು. ಯಡಿಯೂರಪ್ಪನವರು ಆರೋಪ ಹೊತ್ತು ಜೈಲು ಸೇರಿದ್ರು. ನಂತರ ಆ ಆರೋಪ ಸುಳ್ಳು ಅಂತ ಕೋರ್ಟ್ನಲ್ಲಿ ಸಾಬೀತು ಸಹ ಆಯ್ತು. ಆದ್ರೆ ಸಿದ್ದ ಬಿಸ್ಕೆಟ್ ಹಾಕಿ ಸಾಕೊಂಡಿರೋ ಕೆಲ ನಾಯಿಗಳು ಬೆಂಗಳೂರಲ್ಲಿ ಬೌಬೋ ಬಿರಿಯಾನಿ ತಿಂದು ರಕ್ತಭೇದಿ ಮಾಡ್ಕೋತಿವೆ ಅಂತ ಬಾಯ್ ಬಡ್ಕೋತಾ ಇವೆ. ಒಂದ್ ಕಡೆ ಸಿದ್ದನ್ನ ಜೈಲಿಗೆ ತಳ್ಳಿ ತಾನ್ ಸಿ ಎಂ ಚೇರ್ ಮೇಲೆ ಕೂರ್ಬೇಕು ಅಂತ ಡಿ ಕೆ ಟವಲ್ ಹಿಡ್ಕೊಂಡು ರೆಡಿಯಾಗಿ ನಿಂತವನೆ. ಮತ್ತೊಂದ್ ಕಡೆ ಸಿದ್ದ ಅಂಡ್ ಟೀಮ್ ಜೈಲಿಗೆ ಹೋಗೋದಂತೂ ಪಕ್ಕ, ಆದ್ರೆ ಈ ಬಡ್ಡಿ ಮಗ ಡಿ ಕೆ ಮಾತ್ರ ಸಿ ಎಂ ಆಗೋದ್ ಬೇಡ ಅಂತ ಪರಮೇಶ್ವರ್ನ ಸಿ ಎಂ ಮಾಡೋಕೆ ಮಾತುಕತೆ ಮಾಡ್ಕೋತಾ ಇದ್ದಾರೆ. ಅಲ್ಲ, ಸ್ವತಃ ಲಾಯರ್ ಅನ್ನು ಈ ಸಿದ್ದ ನಿಜವಾಗ್ಲೂ ನಿರಪರಾಧಿ ಆಗಿದ್ರೆ ಕೇಸ್ ಗೆದ್ದು ನಾನ್ ಭ್ರಷ್ಟಾಚಾರಿ ಅಲ್ಲ ಅಂತ ಪ್ರೂವ್ ಮಾಡ್ಕೊಳ್ಳಿ ಬಿಡಿ.